ನಮ್ಮವ ಫಲವತ್ತಾದ ಕಪ್ಪು ಅಲ್ಲಿ ಹಸಿರು ಪತ್ರದ ಹರವು ಬಿಳಿಯ ಹೂ ಹಬ್ಬ ಸುಟ್ಟಷ್ಟು ಕಸುವು ಮುಂದಷ್ಟು ಹೂವನ್ನು ಮಕ್ಕಳೊದ್ದರೆ ಅವಳ ಅಂಗಾಂಗ ಫುಲಕ ಹೊತ್ತ ಬುಟ್ಟಿಯ ಇಟ್ಟು ನರಳಿ ಎದೆ ಮುಚ್ಚಿದಳು ತೆರೆಯದಂತೆ ಎಲ್ಲ ಜೋಳದ ಎತ್ತಿ ಅಪ್ಪನ್ನು ಮೆಚ್ಚಿಸಿ ತೋಳ ಬಂದಿಯ ಗೆದ್ದು ಹೆಂಟಗೊಂದು ನೆಗೆ ನೀರು ಇಗ್ಗಿ ಮೆಣಸು ಅವರೇ ಜೋಳ ತೊಗರಿಯ ಹೊಲದ ಕೈಯಲ್ಲಿ ಉತ್ತು ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಹೆಸರು ಗದ್ದೆ ನೋಡಿಕೊಂಡು ಯೌವನವ ಕಳೆದವಳು ಚಿಂದಿಯ ಸೀರೆ ಇಟ್ಟುಕೊಂಡು ಸತ್ತಲು ಈಕೆ ಬಾವು ಬೆನ್ನಿನ ಮುಖಿ ಎಷ್ಟು ಪ್ರಾಯ ಸತ್ತಲು ಈಕೆ ಬಾವು ಬೆನ್ನ ಎಷ್ಟು ಪ್ರಾಯ ಎಷ್ಟು ಎಷ್ಟುಗಾದಿಯೇ ಚಂದ್ರ ಒಲೆಯವರು ಹೋಳಿಗೆಯ ಸಂಭ್ರಮ ಎಷ್ಟು ಸಲ ಈ ಮುದುಕಿ ಅತ್ತಲು ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ ಎಷ್ಟು ಸಲ ಹುಡುಕುತ್ತ ಊರು ಅಲೆಗಳು ತಪ್ಪಿಸಿಕೊಂಡ ಮುದಿಯ ಎಣ್ಣೆಗೆ ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ ನನ್ನವ ಬದುಕಿದ್ದು ಕಾಲು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ ಮೇಲೊಂದು ಸೂರು ಅನ್ನ ರೊಟ್ಟಿ ಹಚದಕ್ಕೆ ಶರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ ಏಳಿಗೆ ಮೆಚ್ಚಿಗೆ ಕೃತಜ್ಞತೆಯ ಕಣ್ಣೀರು ಹೆತ್ತದ್ದಕ್ಕೆ ಸಾಕಿದ್ದಕ್ಕೆ ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತಾಡುತ್ತಲೇ ಹೊರಟು ಹೋದದ್ದಕ್ಕೆ